ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂತಾ ಇದೀವಿ. ಬನ್ನಿ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಟೋರಿಯಲ್ಲಿ ಪ್ರಶಾಂತ್ ಮತ್ತೆ ಅನು ಮದುವೆ ಆಗಿರ್ತಾರೆ. ಪ್ರಶಾಂತ್ ಮದುವೆ ಆಗಿ 1 ಇಯರ್ ಆಗಿರುತ್ತೆ. ಪ್ರಶಾಂತ್ ತಂದೆ ತಾಯಿ ಅನು ಮತ್ತೆ ಪ್ರಶಾಂತ್ 4 ಜನ ಮಾತ್ರ ಇವ್ರ ಫ್ಯಾಮಿಲಿನಲ್ಲಿ ಇರ್ತಾರೆ. ಪ್ರಶಾಂತ್ ತುಂಬಾ ಒಳ್ಳೆ ಹುಡುಗ ಆಗಿರ್ತಾನೆ. ಅವನು ಸೈಲೆಂಟ್ ಆಗಿರ್ತಾನೆ. ಆದ್ರೆ ಅನು ಬಜಾರಿ ಬಾಯಿ ಬಡ್ಕಿ ಜಗಳಗಂಟಿ ಆಗಿರ್ತಾಳೆ. ಯಾವಾಗ ನೋಡಿದ್ರು ಯಾರ ಹತ್ರ ಆದ್ರೂ ಜಗಳ ಕಾಯ್ತಾನೆ ಇರ್ತಾಳೆ. ಗಂಡನ ಹತ್ರ ಮಾಡ್ತಿರ್ತಾಳೆ, ಇಲ್ಲ ಅತ್ತೆ ಮಾವನ ಹತ್ರ ಮಾಡ್ತಿರ್ತಾಳೆ, ಇಲ್ಲ ಪಕ್ಕದ ಮನೆಯವ್ರ ಹತ್ರ ಅಂತೂ ಫಿಕ್ಸ್. ಇವ್ರಿಗೆ ಇವಳು ಜಗಳ ಬಿಡಿಸಿ ಬಿಡಿಸಿನೇ ಸಾಕ ಹೋಗ್ಬಿಟ್ಟಿರತ್ತೆ. ವಿ, ನಿನ್ನೆ ನಿಮ್ಗೆ ನಾನು ಏನು ಹೇಳಿದ್ದೆ? ಸಾಯಂಕಾಲ ಬರುವಾಗ ನನಗೆ ಮೇಕಪ್ ಕಿಟ್ ತಗೊಂಡ್ ಬನ್ನಿ ಅಂತ ಹೇಳಿದ್ದೆ. ವಾಟ್ಸಪ್ಪಲ್ಲಿ ನಿಮಗೆ ಫೋಟೋ ಕೂಡ ಕಳಿಸಿದ್ದೆ, ಇದೇ ಥರ ತಗೊಂಡ್ ಬನ್ನಿ ಅಂತ. ನೀವೇನ್ ಮಾಡಿದ್ರ ಗೊತ್ತಾ? ಒಂದು ಸ್ವಲ್ಪ ನಾನು ಹೇಳಿದ್ರ ಮೇಲೆ ಗಮನನೇ ಇಲ್ಲ ನಿಮಗೆ, ಹೆಂಡತಿ ಮೇಲೆ ಕೇರ್ ಇಲ್ಲ ನಿಮಗೆ. ಛೇ, ನನಗಂತೂ ಸಾಕಾಗಿ ಹೋಗಿದೆ ನಿಮ್ಮನ್ನ ಕಟ್ಕೊಂಡಾಗಿಂದ. ನಾನು ಹೇಳಿದ ಒಂದು ಕೆಲಸನಾದ್ರೂ ನೀಟಾಗಿ ಮಾಡ್ತೀರಾ ನೀವು? ಮೇಕಪ್ ಕಿಟ್ ತಗೊಂಡ್ ಬಂದಿಲ್ಲ, ನಾನು ಇವಾಗ ಹೆಂಗ್ ರೆಡಿ ಆಗಬೇಕು?
ಅಯ್ಯೋ ಅನು, ನಾನು ತರಬೇಕು ಅಂತಲೇ ಇದ್ದೆ, ಆದರೆ ಟ್ರಾಫಿಕ್ ಜಾಮ್ ತುಂಬ ಇತ್ತು. ಅದಕ್ಕೆ ನನಗೆ ಸ್ವಲ್ಪ ಕಾರ್ ಸೈಡ್ಗೆ ಹಚ್ಚಿ ತರೋಕ್ಕಾಗಲಿಲ್ಲ. ಸಾರಿ. ಇವತ್ತು ಪಕ್ಕ ತೊಗೊಂಡು ಬರ್ತೀನಿ. ಓಕೆ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಹಾ, ಏನಾದ್ರೂ ಹೇಳಿದ್ರೆ ಇದೊಂದು ಹೇಳ್ತೀರ ನೋಡಿ, ಆಫೀಸಿಗೆ ಟೈಮ್ ಆಗಿದೆ, ಆಫೀಸ್ ಕೆಲಸ ಇದೆ, ಆಫೀಸಿನ ಫೈಲ್ಸ್ ಬಂದಿದೆ ನೋಡಬೇಕು, ಬರೀ ಇದೇ ನಿಮ್ದು. ನನ್ನ ಜೊತೆ ಒಂದಿನ ನೆಟ್ಟ ಕುತ್ಕೊಂಡು ಮಾತಾಡೋದಿಲ್ಲ. ಕಷ್ಟ ಸುಖ ಏನಾದ್ರೂ ಗಂಡ ಹೆಂಡತಿ ಮಾತಾಡೋದು ಏನೂ ಇಲ್ಲ ನೋಡಿ. ಬರೀ ಆಫೀಸು ಆಫೀಸು ಆಫೀಸು, 3 ಹೊತ್ತು ಆಫೀಸೇ. ನನ್ನನ್ನು ಯಾಕೆ ಕಟ್ಕೊಂಡ್ರಿ ನೀವು? ಆಫೀಸ್ನೇ ಮದುವೆ ಆಗ್ಬಿಡ್ಬೇಕಾಗಿತ್ತು. ನಾನು ಆರಾಮಾಗಿರ್ತಿದ್ದೆ ನೋಡಿ, ಇವಾಗಂತೂ ನಂಗೆ ಸಾಕಾಗಿ ಹೋಗಿದೆ.
ಅಯ್ಯೋ ಮಾರಾಯ್ತಿ, ನೀನು ಇವತ್ತು ಜಗಳ ಮುಗಿಸ್ತೀಯೋ ಇಲ್ವೋ, ಹೋಗ್ಲೋ ಬೇಡವೋ ಅಷ್ಟೇ ಹೇಳು.
ಹಾ, ಹೋಗಿ ಹೋಗಿ, ಇವತ್ತಾದ್ರೂ ಮೇಕಪ್ ಕಿಟ್ ತರೋದು ಮರಿಬೇಡಿ. ಹಾ, ಬರುವಾಗ ಹಾಗೆ ನನಗೆ ಒಂದು ಲ್ಯಾಕ್ಮೆ ಕ್ರೀಮ್ ತಗೊಂಡ್ ಬನ್ನಿ, ಅದನ್ನು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿರ್ತೇನೆ ನೋಡಿ.
ಸರಿ ಮಾರಾಯ್ತಿ, ಹೋಗ್ಬಿಟ್ಟು ಬರ್ತೀನಿ.
ಪ್ರತಿದಿನ ಇದೇ ತರ ಗಂಡ ಹೆಂಡತಿ ಜಗಳ, ಅತ್ತೆ ಮಾವನ ಜೊತೆ ಜಗಳ, ಪಕ್ಕದ ಮನೆಯವರಂತೂ ಜೊತೆ ಪಕ್ಕಾ ಫಿಕ್ಸ್. ಇವ್ರಿಗಂತೂ ಇವಳಿಗೋಸ್ಕರ ಸಾಕಾಗಿ ಹೋಗಿರತ್ತೆ. ಎಷ್ಟು ಅಂತ ಸಮಾಧಾನ ಮಾಡೋದು ಹೆಂಡತಿನ ಅಂತ ಇವನಿಗೆ ಚಿಂತೆ ಆಗೋಗ್ಬಿಟ್ಟಿರತ್ತೆ. ಹೋದ್ನೇನಮ್ಮ ನಿನ್ ಗಂಡ ಆಫೀಸಿಗೆ? ಹಾ ಅತ್ತೆ, ಹೋದ್ರು ಇವಾಗ ತಾನೆ. ಅತ್ತೆ, ನಾನು ಇವತ್ತು ಬೆಳಗ್ಗೆ ಅಲ್ಲಿ ಟೇಬಲ್ ಮೇಲೆ ಒಂದು ಚೈನ್ ಇಟ್ಟಿದ್ದೆ, ನೀವು ನೋಡಿದ್ರಾ ಚೈನ್ನ? ಯಾವುದು, ಗೋಲ್ಡ್ ಚೈನಾ? ಹಾ ಅತ್ತೆ, ಅದೇ ಗೋಲ್ಡ್ ಚೈನು. ಇಲ್ಲಮ್ಮ, ನಾನು ನೋಡಿಲ್ಲ. ಮತ್ತೆ ನೀವು ಅಷ್ಟು ಕರೆಕ್ಟಾಗಿ ಹೆಂಗೆ ಹೇಳಿದ್ರೆ ಗೋಲ್ಡ್ ಚೈನಾ ಅಂತ ಕೇಳಿದ್ರಲ್ಲ? ಅಲ್ಲ ಕಣೆ, ನೀನು ಯಾವಾಗಲೂ ಅದನ್ನ ಹಾಕೊಂಡಿರ್ತಿದ್ದೆ ತಾನೇ ಗೋಲ್ಡ್ ಚೈನು, ಅದಕ್ಕೆ ಕೇಳಿದೆ, ಅದಕ್ಕೆ ನಾನೇ ತಗೊಂಡಿದ್ದೀನಿ ಅಂತ ಅಂದ್ಬಿಡದ? ಅಲ್ಲ ಕಣೆ, ಅತ್ತೆ ಮೇಲೆ ಅಪವಾದ ಹೊರಿಸ್ತಾ ಇದೀಯಾ, ನೆಟ್ಟಗೆ ನೋಡ್ಕೊಂಡು ಮಾತಾಡು ಅಷ್ಟೇ, ಇನ್ನು ಅಷ್ಟೇ. ಮತ್ತೆ ಹಾ, ಮತ್ತೆ ನೀವು ಅಷ್ಟು ಅಕ್ಯುರೇಟ್ ಆಗಿ ಹೇಳಿದ್ರಲ್ಲ ಗೋಲ್ಡ್ ಚೈನಾ ಅಂತ ಕೇಳಿದ್ರಲ್ಲ, ಅದಕ್ಕೆ ನಾವು ನೀನೇ ತಗೊಂಡಿದ್ವಿ ಏನೋ ಅಂತ ಕೇಳಿದೆ. ಹಾ, ಹಾಗಾದ್ರೆ ನಾನು ನಿನ್ನ ಕಳ್ಳಿ ಅನ್ಕೊಂಡಿದ್ಯಾ? ಸಿಕ್ಕಿದ್ದೆ ತಗೋ ನಿನ್ ಗೋಲ್ಡ್ ಚೈನು ಅಂತ ನಿನ್ನ ಮುಖಕ್ಕೆ ಎಸಿತಾ ಇದ್ದೆ, ಅದನ್ನ ನಾನೇ ಕದ್ದಿಟ್ಕೋತಾ ಇದ್ದೆ. ಅತ್ತೆ, ನೀವು ತುಂಬಾ ಜಗಳ ಮಾಡ್ತಾ ಇದ್ದೀರಾ. ಏನು ಸುಮ್ಮನೆ ಇದ್ದೀನಿ ಅಂತ ಜಗಳನೇ ಮಾಡ್ತಾ ಇದ್ದೀರಾ? ನಾನು ಕೇಳಿದೆ ಅಪ್ಪ ಅಷ್ಟೇ, ಅಷ್ಟಕ್ಕೆ ನೀವು ಇಷ್ಟು ಮಾತಾಡೋದಾ? ಅಮ್ಮ ತಾಯಿ, ನಾನು ಜಗಳ ನಿಂಗೆ ಮಾಡ್ತಾ ಇಲ್ಲ, ನೀನೇ ನನ್ನ ಜೊತೆ ಜಗಳ ಮಾಡ್ತಾ ಇದೀಯ.
ಅಯ್ಯೋ ಶಿವನೇ, ನಾನೇನು ಜಗಳ ಮಾಡ್ತಾ ಇದ್ದೀನಿ? ಕೇಳ್ತಾ ಇದ್ದೀನಿ, ನೀವೇ ಜೋಜೋರಾಗಿ ಕಿರಿಸ್ತಾ ಇದ್ದೀರಾ. ನೀನೇನು ಕೇಳಿದೆ? ಟೇಬಲ್ ಮೇಲೆ ಚೈನ್ ಇಟ್ಟಿದ್ದೀರಾ ಅಂತ ಕೇಳಿದೆ. ನೀನು ಯಾವಾಗಲೂ ಅದನ್ನ ಹಾಕೊಂಡಿರೋದನ್ನ ನಾನು ನೋಡ್ತಿರ್ತಿದ್ದೆ, ಅದಕ್ಕೆ ಗೋಲ್ಡ್ ಚೈನ್ ಅಂತ ಕೇಳಿದಕ್ಕೆ ನೀನೇನು ಅಂದ್ಬಿಟ್ಟೆ, ನೀನೇ ತಗೊಂಡಿದ್ದೆ ಹಾಗಾದ್ರೆ ಅಂತ ಅಂದ್ಬಿಟ್ಟೆ. ಯಾರಾದ್ರೂ ಈ ಮಾತನ್ನ ಅತ್ತೆಗೆ ಅನ್ನೋದಾ? ಅಂದ್ರೆ ನನ್ನ ಕಳ್ಳಿ ಅನ್ಕೊಂಡಿದ್ಯಾ? ನನ್ಗೇನಷ್ಟು ಗತಿಗೆಟ್ಟೋಳು ಅನ್ಕೊಂಡಿದ್ಯಾ? ನೀನು ನನ್ನ ಮನೆಗೆ ಬಂದಿದ್ಯಾ, ನನ್ನ ಮನೇಲಿ ಹಾಕಿ ತಿಳ್ಕೊಂಡು ಬಿದ್ದಿರ್ತೀಯ ನೀನು. ನೀನೇ ನನಗೆ ಇಷ್ಟ ಅಂತಿದ್ಯಾ ಅಂದ್ರೆ ನಾನೇ ನಿನ್ನೆಷ್ಟು ಅನ್ಬೇಡ. ಎಕ್ಸ್ಕ್ಯೂಸ್ ಮೀ ಅತ್ತೆ, ಹಾಗೆಲ್ಲ ಮಾತಾಡಬೇಡಿ. ನಾನೇ ನಿಮ್ಮ ಮನೆಗೆ ಖಾಲಿ ಕೈ ಅಳ್ಳಾಡ್ಸ್ಕೊಂಡು ಬಂದಿಲ್ಲ. ಬೇಕಾದಷ್ಟು ವರದಕ್ಷಿಣೆ, ಕಾರು, ಫ್ರಿಜ್ಜು, ವಾಷಿಂಗ್ ಮಿಷಿನ್ ತಗೊಂಡು ಬಂದಿದ್ದೀನಿ. ಗೊತ್ತಲ್ವಾ, ನಮ್ಮಪ್ಪ ಕೋಟ್ಯಾಧೀಶ್ವರ. ಮಾತಿದ್ದರೆ ಸಾಕು, ಇದೊಂದು ಹೇಳ್ತಾಳೆ, ಇದೊಂದು ಹೇಳಿಸಿ ಬಾಯಿ ಮುಚ್ಚಿಸ್ಬಿಡ್ತಾಳೆ. ಸರಿ ಸರಿ, ಎಲ್ಲಿಟ್ಟಿದ್ಯೋ ಏನೋ ನೆಟ್ಟು ಹುಡುಕೋ ಹೋಗು, ನಾನಂತೂ ನಿನ್ ಚೈನ್ ನೋಡಿಲ್ಲ. ಹಾಗೆ ಬನ್ನಿ ದಾರಿಗೆ. ಸರಿ ಬಿಡಿ, ನಾನೇ ಹುಡುಕೊಳ್ತೀನಿ. ಹೀಗೆ ಎಲ್ಲರ ಜೊತೆಗೂ ಜಗಳ ಕಾಯ್ತಿರ್ತಾಳೆ. ಪ್ರತಿದಿನ ಇದೇ ರೀತಿ ಅತ್ತೆ ಮಾವ ಗಂಡನಿಗೆ ಇವಳು ಜಗಳ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೋಗ್ಬಿಟ್ಟಿರುತ್ತೆ. ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ಮಾಡ್ತಿರ್ತಾಳೆ. ಹೀಗಿರ್ಬೇಕಿದ್ರೆ ಒಂದಿನ ಅನು ಸೋಫಾ ಮೇಲೆ ಕುತ್ಕೊಂಡು ಆರಾಮಾಗಿ ಹಾಡು ಹೇಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಮಾವ ಬರ್ತಾಳೆ. ಬನ್ನಿ, ಇವ್ರ ಜಗಳ ಏನು ಅಂತ ನೋಡೋಣ.
ಏನಮ್ಮ ಸೊಸೆ, ಹಾಡು ಜೋರಾಗಿದೆ?
ಹ್ಞೂ ಮಾವ, ಏನೂ ಇಲ್ಲ, ಹಾಗೆ ಸುಮ್ಮನೆ ಬೋರ್ ಆಗ್ತಾ ಇತ್ತು. ಮೊಬೈಲ್ ನೋಡಿ ನೋಡಿನೂ ಸಾಕಾಗೋಗಿದೆ, ಟಿವಿ ನೋಡೋಕ್ಕೂ ಬೋರ್ ಆಗಿದೆ, ಅದಕ್ಕೆ ಸುಮ್ಮನೆ ಹಾಡು ಹಾಡ್ತಾ ಕೂತಿದ್ದೆ ನೋಡಿ. ಏನ್ ಮಾವ, ನೀವು ಇಷ್ಟು ದೂರ ಬಂದಿದ್ದೀರಾ ನನ್ನ ಹತ್ರ ಮಾತಾಡೋಕೆ?
ಏನೂ ಇಲ್ಲಮ್ಮ, ಅದು ನನ್ನ ಕನ್ನಡಕ ನೋಡಿದ್ಯಾ? ಯಾಕೋ ನನಗೆ ಇತ್ತೀಚೆಗೆ ಕಣ್ಣು ತುಂಬ ಮಂಜಾಗ್ತಾ ಇದೆ. ಮೊನ್ನೆ ತಾನೇ ತಂದಿದ್ದೆ ಕನ್ನಡಕ, ಎಲ್ಲಿಟ್ಟಿದ್ದೀನೋ ಏನೋ ಗೊತ್ತಿಲ್ಲ. ಅದಕ್ಕೆ ನಿನಗೇನಾದರೂ ನೋಡಿದ್ಯಾ ಅಂತ ಕೇಳೋಕೆ ಬಂದೆ ನೋಡು.
ಅಲ್ಲ ಮಾವ, ನಿಮ್ಮ ಕನ್ನಡಕ ನಾನೇನು ಮಾಡ್ಲಿ? ಅದೇನು ಶೋಕಿಗೆ ಹಾಕೊಂಡು ಹೋಗೋ ಕನ್ನಡಕನ ಹಾಕೊಂಡು ಓಡಾಡ್ತೀನಿ ಅನ್ನೋಕೆ ಇಲ್ವಲ್ಲ? ನನಗೆ ಗೊತ್ತಿಲ್ಲ ನಿಮ್ಮ ಕನ್ನಡಕ.
ಅಲ್ಲಮ್ಮ, ಅಲ್ಲೆಲ್ಲಾದರೂ ಟೇಬಲ್ ಮೇಲೋ ಅಲ್ಲಿ ಇದ್ರ ಮೇಲೋ ಇಟ್ಟಿದ್ರೆ ನೀನೇ ಮನೆ ಕ್ಲೀನ್ ಮಾಡ್ತಿರ್ತೀಯಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಅಲ್ಲ ಮಾವ, ನಿಮ್ಮ ಕನ್ನಡಕ ಸಿಕ್ಕಿದ್ರೆ ನಾನು ಎತ್ತಿಡ್ತಿದ್ದೆ, ಇಲ್ಲಾಂದ್ರೆ ಕೊಡ್ತಿದ್ದೆ. ಅಲ್ಲಿವರೆಗೂ ನೀವು ಇಲ್ಲಿವರೆಗೂ ನನಗೆ ಬಂದು ಕೇಳ್ತಾ ಇದ್ದೀರಾ ಅಂದ ತಕ್ಷಣ ನಾನು ಸಿಕ್ಕಿದೆ ಅಂತ ಕೊಟ್ಟು ಬಿಡ್ತಿದ್ದೆ. ಇಷ್ಟೊತ್ತರೆಗೂ ಯಾಕೆ ಕಾಯ್ತಾ ಇದ್ದೆ? ಅಲ್ಲ ಮಾವ, ನಿಮ್ಮ ಕನ್ನಡಕ ತಗೊಂಡು ನಾನು ಇನ್ನೇನು ಮಾಡಲಿ ಹೇಳಿ? ಆ ನೀವು ಇಲ್ಲಿವರೆಗೂ ಬಂದು ನನ್ನ ಕೇಳ್ತಾ ಇದ್ದೀರಾ? ಛೇ, ಎಲ್ಲದಕ್ಕೂ ನನ್ನ ಜೊತೆ ಇಲ್ಲಿ ಈ ಮನೇಲಿ ಜಗಳ ಮಾಡ್ತಾರಪ್ಪ. ನನಗಂತೂ ಈ ಮನೇಲಿ ಇರೋಕ್ಕಾಗಲ್ಲ, ನನಗಂತೂ ತಲೆ ಕೆಟ್ಟೋಗಿದೆ ನೋಡಿ.
ಅಯ್ಯೋ ಅನು, ಇಷ್ಟಕ್ಕೆ ನೀನು ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದೀಯಾ? ಹೋಗಲಿ ಬಿಡು, ಹೊಸದು ತೊಗೊಂಡ್ರಾಯ್ತು, ಇಲ್ಲ ಮನೆಯಲ್ಲೇ ಹುಡುಕ್ತೀನಿ ಬಿಡು.
ಈ ಕೆಲಸನ ಅವಾಗಲೇ ಮಾಡಬೇಕಾಗಿತ್ತು. ಇಲ್ಲಿವರೆಗೂ ಬಂದು ನನ್ನ ಜೊತೆ ಜಗಳ ಮಾಡುವಷ್ಟು ನಿಮಗೆ ಯಾಕೆ ಮಾವ? ಈ ಮನೇಲಿ ನನಗೇನು ಮರ್ಯಾದೆನೇ ಇಲ್ಲ. ಅತ್ತೆ ಬಂದು ನನ್ನ ಜೊತೆ ಜಗಳ ಮಾಡ್ತಾರೆ, ನಮ್ಮ ಮನೆಯವರು ಕೂಡ ನನ್ನ ಜೊತೆ ಜಗಳ ಮಾಡ್ತಾರೆ. ಇವಾಗ ನೀವು ಸಹ ಬಂದು ನನ್ನ ಜೊತೆ ಜಗಳ ಮಾಡ್ತಾ ಇದ್ದೀರಾ. ಹೆಂಗಿರ್ಲಿ ನಾನು ನಿಮ್ಮ ಮನೇಲಿ?
ಅಯ್ಯೋ ದೇವ್ರೇ, ಇವಳೇ ಜಗಳ ಮಾಡ್ತಾ ಇದ್ದಾಳೆ, ನನಗೆ ಬಂದು ಜಗಳ ಮಾಡ್ತಾ ಇದ್ದಾಳೆ ಅಂತ ನನಗೆ ಹೇಳ್ತಾಳೆ.
ಛೇ, ನಾನು ಬಂದು ಇವಳನ್ನ ಒಳ್ಳೆ ಕೇಳಿದೆ ನೋಡು. ಸರಿ ಬಿಡಮ್ಮ, ನಾನೇ ಹುಡುಕ್ಕೊಳ್ತೀನಿ ಬಿಡು.
ಎಲ್ರಿಗೂ ನಾನು ಲೂಸ್ ಕೊಟ್ಬಿಟ್ಟಿದ್ದೀನಿ, ಅದಕ್ಕೆ ಬಂದು ನನ್ನ ತಲೆ ಮೇಲೆ ಕೂತ್ಕೋತಾರೆ. ಇನ್ಮೇಲಿದೆ ಇವರಿಗೆ. ಪ್ರತಿದಿನ ಇದೇ ರೀತಿ ಎಲ್ಲರ ಜೊತೆ ಜಗಳ ಮಾಡ್ತಿರ್ತಾಳೆ. ಮನೆಯವ್ರು ಏನೋ ನಮ್ಮ ಮನೆಯವಳು ಅಂತ ಸಹಿಸ್ಕೋತಾರೆ, ಆದ್ರೆ ಹೊರಗ್ನವ್ರು ಯಾಕೆ ಇದನ್ನೆಲ್ಲ ಸಹಿಸ್ಕೋತಾರೆ? ಇದೇ ರೀತಿ ಒಂದಿನ ಅನು ಹೊರಗಡೆ ಏನೋ ಮಾಡಕ್ ಹೋಗಿ ತಮ್ಮ ಮನೆಯಲ್ಲಿರೋ ಕಸನ ಚೆಲ್ಬಿಡ್ತಾಳೆ ರೋಡಲ್ಲಿ. ಅದು ಪಕ್ಕದ ಮನೆಯವ್ರ ಬೀದಿನಲ್ಲೇ ಚೆಲ್ಬಿಡ್ತಾಳೆ. ಅವರು ಅವ್ರ ಕಸ ಚೆಲ್ಲಿದ್ದನ್ನ ನೋಡ್ಬಿಡ್ತಾರೆ. ಇಲ್ಲೇ ಕಸ ಚೆಲ್ಲಿದ್ದೀನಿ, ಯಾರು ಬರ್ತಾರೋ ಬರ್ಲಿ, ನನ್ನಿಂದ ಹೋಗ್ಬಿಡ್ತೀನಿ. ಓಯ್ ಅಮ್ಮ, ನಿಂತ್ಕೊ ನಿಂತ್ಕೊ ನಿಂತ್ಕೊ. ಏನ್ ಆಂಟಿ ಕರೆದ್ರಿ? ಏನಾಗ್ಬೇಕಾಗಿತ್ತು? ಏನಮ್ಮ ನೀನು ಇಷ್ಟು ನೈಸಾಗಿ ಮಾತಾಡ್ತಿದ್ಯಾ? ಅದ್ರಲ್ಲೂ ನಿಮ್ಮನೆಯಿಂದ ಕಸನ ತಂದು ನಮ್ಮನೆ ಹತ್ರ ಬಿಸಾಕಿ ಮತ್ತೆ ಮೆಲ್ಲಗೆ ಹೋಗ್ತಾ ಇದೀಯಾ? ಅಯ್ಯೋ ಆಂಟಿ, ಇದು ನಿಮ್ಮನೆ ಕಂಪೌಂಡಾ? ನನಗೆ ಗೊತ್ತಿರಲಿಲ್ಲ, ನಾನು ಬೇರೆ ಯಾವ್ದೋ ಕಂಪೌಂಡು ಅಂತ ಹಾಕ್ಬಿಟ್ಟೆ. ನೋಡ್ಕೊಂಡು ಮಾಡ್ಕೊಂಡು ಹಾಕಕ್ ಬರಲ್ವಾ ಏನಮ್ಮ ನಿಂಗೆ? ಯಾಕೆ ಕಸ ಚೆಲ್ಲೋ ಗಾಡಿ ಬರುತ್ತಲ್ವಾ, ಆ ಗಾಡೀಲಿ ಹಾಕ್ಬೋದಾಗಿತ್ತು. ನಮ್ಮನೆ ಕಂಪೌಂಡಲ್ಲಿ ತಂದು ಬಿಸಾಕೋದು ಏನಿತ್ತು ಅವಶ್ಯಕತೆ? ಆಂಟಿ, ನಿಮ್ಗೆ ಒಮ್ಮೆ ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಗೊತ್ತಿಲ್ಲದೆ ಹಾಕದೆ ಅಂತ ಹೇಳಿದ್ನಲ್ವಾ? ಇವತ್ತನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಕಸನ ನೀವೇ ತೆಗೆದು ಎತ್ತಿ ಬಿಸಾಕ್ಬಿಡಿ, ನಾಳೆಯಿಂದ ನಾನು ಇಲ್ಲಿ ಹಾಕೋದಿಲ್ಲ ಅಷ್ಟೇ. ಏನು, ನೀನು ತಂದು ಚೆಲ್ಲಿರೋ ಕಸನ ನಾನು ಎತ್ತಿ ಬಿಸಾಕ್ಬೇಕಾ? ಯಾಕೆ, ನೀನು ನನಗೆ ಪೇಮೆಂಟ್ ಕೊಡ್ತೀಯಾ ಹೇಗೆ? ನಿಮ್ಮ ಮನೇಲಿರೋ ಕಸ ತಂದು ನೀನು ಇಲ್ಲಿ ಚೆಲ್ಲಿದ್ದನ್ನು ನಾನು ಎತ್ತಿ ಬಿಸಾಕ್ಬೇಕಂತೆ. ಆಹಾ ಹಾ ಹಾ ಹಾ, ಏನಮ್ಮ ನೀನು ಭಾರಿ ಇದೆಯಾ ನೋಡು. ಮರ್ಯಾದೆಯಾಗಿ ಈ ಕಸನೆಲ್ಲ ತೆಗೆದುಕೊಂಡು ಹೋಗು ಮನೆಗೆ, ಇಲ್ಲಾಂದ್ರೆ ಏನು ಮಾಡ್ತೀರಾ? ಯಾಕಮ್ಮ ಜಗಳ ಮಾಡಬೇಕು ಅಂತಾನೆ ಎದ್ದು ಬಂದಿದ್ಯಾ ಹೇಗೆ? ಇದು ನಿಮ್ಮ ಮನೆ ಅಲ್ಲ, ಇದು ಬೀದಿ. ಅದರಲ್ಲೂ ನಮ್ಮನೆ ಕಂಪೌಂಡಲ್ಲಿ ಕಸ ಚೆಲ್ಬಿಟ್ಟು ಹೋಗಿದ್ಯಾ ನೀನು. ನಿಮ್ಮ ಮನೇಲಿರೋ ಜನ ನಿನ್ನ ಜಗಳನ ಕೇಳ್ಕೊಂಡು ಸುಮ್ಮನೆ ಇರಬಹುದು, ಹೊರಗಿನ ಜನ ಕೇಳ್ಕೊಂಡು ಸುಮ್ಮನೆ ಇರೋದಿಲ್ಲ, ಅರ್ಥ ಮಾಡ್ಕೊ. ಹೊರಗ್ನೋರಾದ್ರೇನು ಮನೇಲಿರೋದ್ರೇನು ಎಲ್ರಿಗೂ ಒಂದೇ ರೀತಿ ನಾನು ಟ್ರೀಟ್ ಮಾಡೋದು. ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಬಾಯ್ ಮಾಡೋದು. ನೀವೇ ಜಗಳ ಬಂದ್ ಮಾಡ್ತಾ ಇದ್ದೀರಾ, ನಾನೆಲ್ಲಿ ಬಂದ್ ಮಾಡ್ತಾ ಇದ್ದೀನಿ? ಆಹಾಹಾಹಾ, ಏನು ಚಂಗ್ಲು ಅಮ್ಮ ನೀನು. ನೀನೇ ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಕಸ ಚೆಲ್ಬಿಟ್ಟು ಮತ್ತೆ ನೀನೇ ಬಂದು ಜಗಳ ಮಾಡ್ತಿದ್ದೀಯ ಅಂತ ನನಗೆ ಹೇಳ್ತಾ ಇದ್ದೀಯ. ನಮ್ಮ ಮನೆ ಕಂಪೌಂಡು ಅಂತ ನಾನು ಬಂದು ಹೇಳ್ತಾ ಇದ್ದೀನಿ, ಬೇರೆ ಮನೆ ಆಗಿದ್ರೆ ನಾನೇ ಕೇಳ್ತಿದ್ದೆ, ಎಲ್ಲಾದ್ರೂ ಬಿಸಾಕು ಅಂತ ಸುಮ್ಮನೆ ಇದ್ಬಿಡ್ತಿದ್ದೆ. ಆಂಟಿ, ನಾನು ಹೇಳಿದ್ನಲ್ಲ ನೀವೇ ಎತ್ತಿ ಬಿಸಾಕಿ, ನಾಳೆಯಿಂದ ನಾನು ಚೆಲ್ಲೋದಿಲ್ಲ ಅಂತ. ಹೀಗಿದ್ರೆ ಇದು ನೀನು ಕೇಳಲ್ಲ ಅನ್ಸುತ್ತೆ. ನಿಮ್ಮ ಮನೆಗೆ ಹೋಗಿ ಮಾತಾಡ್ತೀನಿ. ಸರೋಜಮ್ನವರೇ, ಸರೋಜಮ್ನವರೇ, ಬನ್ನಿ ಇಲ್ಲಿ ಸ್ವಲ್ಪ. ಏನು ಸುನಂದ ಅವರು ಇಷ್ಟು ಕೋಪದಲ್ಲಿ ನನ್ನ ಸೊಸೆ ಜೊತೆ ಏನು ಮಾತಾಡ್ತಾ ಇದ್ದೀರಾ? ಅಷ್ಟಕ್ಕೂ ಯಾಕೆ ನನ್ನ ಕರೆದಿದ್ದು? ಹಾ ಬನ್ನಿ ಬನ್ನಿ, ನಿಮ್ಮ ಸೊಸೆಯ ಅವಾಂತರಗಳನ್ನ ಹೇಳೋಕೆ ಕರೆದೆ. ಇವಳೇನು ನನ್ನನ್ನು ನಿಮ್ಮ ಮನೆ ಸದಸ್ಯ ಅನ್ಕೊಂಡಿದ್ದಾಳೋ ಹೇಗೆ? ನಿಮಗೆ ಮಾತಾಡ್ದಾಗ ನನಗೆ ಮಾತಾಡ್ತಾಳೆ ಇವಳು. ಈ ಕಸನ ನಮ್ಮ ಕಂಪೌಂಡಲ್ಲಿ ತಂದು ಹಾಕ್ಬಿಟ್ಟು ನನಗೆ ಎತ್ತಿ ಬಿಸಾಕಿ ಅಂತ ಹೇಳ್ತಾಳೆ. ಯಾವ ನ್ಯಾಯ ರೀ ಇದು? ಏನು ನಿಮ್ಮ ಸೊಸೆನ ಇಷ್ಟೇನಾ ನೀವು ನೋಡ್ಕೊಂಡಿರೋದು? ಸ್ವಲ್ಪ ಬಿಗಿಯಾಗಿ ಇಟ್ಕೊಳ್ಳಿ ನಿಮ್ಮ ಸೊಸೆನ. ಅಯ್ಯೋ ದೇವ್ರೇ, ಸರಿಯಾಗಿ ಸಿಕ್ಕಾಕೊಂಡಿದ್ದಾಳೆ. ಇವತ್ತು ಹೆಂಗೆ ಪಾರಾಗ್ತಾರೆ ನಾನು ನೋಡ್ತೀನಿ.
ಏನೇ ನೀನು ಅನು, ಅರ್ಥ ಆಗೋದಿಲ್ವಾ ನಿಂಗೆ? ಅವನ ಮನೆ ಕಾಂಪೌಂಡಲ್ಲಿ ಕಸನ ಚೆಲ್ಬಿಟ್ಟು ಅವ್ರಿಗೆ ಎತ್ತಿ ಬಿಸಾಕು ಅಂತ ಹೇಳ್ತೀಯ. ಇವಾಗ ಹೆಂಗ್ ಬಗೆಹರಿಸ್ಕೊಂಡ್ ಬರ್ತೀಯೋ ನೀನೇ ಬಗೆಹರಿಸ್ಕೊಂಡ್ ಬಾ. ಮನೇಲಿ ನಮ್ಮ ಬಾಯಿನ ಮುಚ್ಚಿಸ್ತಿದ್ದೆ, ಇವ್ರ ಬಾಯಿನೂ ಹಾಗೆ ಮುಚ್ಚಿಸ್ಬಿಟ್ ಬಾ. ಇದ್ರಲ್ಲಿ ನಾವು ಇಂಟರ್ಫಿಯರ್ ಆಗೋದಿಲ್ಲ, ನಾನು ಹಿಂಗ್ ಬರ್ತೀನಿ. ಅಯ್ಯೋ ಅತ್ತೆ, ನಾನು ನಿಮ್ ಸೊಸೆ ಸೊಸೆ ಅನ್ನೋದನ್ನು ಮರೆತುಬಿಟ್ಟು ನೀವು ನನ್ನನ್ನು ಬಿಟ್ಕೊಡ್ತಾ ಇದ್ದೀರಾ. ಬನ್ನಿ ಅತ್ತೆ, ಮಾತಾಡಿ. ಯಾಕೆ ಮನೆಯವರಾದ್ರೆ ಬಾಯಿ ಮುಚ್ಚಿಸ್ಬಿಡ್ತೀಯ, ಹೊರಗ್ನವ್ರಿಗೆ ಯಾಕೆ ಅಷ್ಟು ಹೆದರ್ತೀಯ? ಅವ್ರಿಗೂ ಏನಾದ್ರೂ ಹೇಳಿ ಬಾಯಿ ಮುಚ್ಚಿಸ್ಬಿಡು. ಅತ್ತೆ ಅದು ಹಾಗಲ್ಲ ಅತ್ತೆ, ನೀವೇ ಏನಾದ್ರೂ ಹೇಳಿ. ನಾನು ಯಾಕೆ ಏನು ಹೇಳಬೇಕು? ನಾನು ಯಾಕೆ ಹೇಳಬೇಕು? ಅಲ್ಲ, ನಿನಗೆ ಮನೆಯವ್ರಕ್ಕಿಂತ ಹೊರಗ್ನವ್ರಿಗೆ ಭಯನೇ ಜಾಸ್ತಿ ಇದೆ ಅಲ್ವಾ? ಮನೇಲಿರೋ ಅತ್ತೆ ಮಾವನ್ಗಂತೂ ಹೆದರೋದಿಲ್ಲ ಒಂಚೂರು, ಗಂಡ ಅಂತೂ ಕೇಳದೆ ಬೇಡ್ರೆ. ಹೊರಗ್ನವ್ರಿಗೆ ಇಷ್ಟು ಭಯ ಇದೆ ನಿನಗೆ. ಇಷ್ಟೊಂದು ಭಯ ಇರೋಳು ಇಲ್ಲೇ ಕಸನ ತಂದು ಬಿಸಾಕ್ತೆ, ಎಲ್ಲಾದ್ರೂ ತೊಟ್ಟಿಲಿ ಬಿಸಾಕ್ಬೇಕಾಗಿತ್ತು ತಾನೆ? ಅತ್ತೆ, ನಾನು ಈ ಮನೇಲಿ ಯಾರು ಇಲ್ವೇನೋ ಅಂತ ಅನ್ಕೊಂಡು ಬಿಸಾಕ್ಬಿಟ್ಟೆ ಅತ್ತೆ, ಕ್ಷಮಿಸ್ಬಿಡಿ ಅತ್ತೆ ನನ್ನ. ಏನಾದರೂ ಯಾರಿಗಾದ್ರೂ ಕ್ಷಮೆ ಕೇಳು, ಏನಾದರೂ ಮಾಡ್ಕೊ, ನಾನು ಹಿಂಗೆ ಹೋಗಿ ಬರ್ತೀನಿ. ಅಯ್ಯೋ ಅತ್ತೆ ಪ್ಲೀಸ್ ಅತ್ತೆ, ನಿಮ್ಮ ಕೈ ಮುಗಿತೀನಿ, ಇವ್ರಿಗೇನಾದ್ರೂ ಹೇಳಿ, ನಾನೇ ಕಸನ ತೆಗಿತೀನಿ ಬಿಡಿ. ಏನಮ್ಮ ನೀನು ಮನೇಲಿ ಅತ್ತೆ ಮಾವನ್ಗೆ ಸ್ವಲ್ಪನಾದ್ರೂ ಮರ್ಯಾದೆ ಕೊಡಬಾರ್ದಾ? ನಿಮ್ಮ ತಂದೆ ತಾಯಿ ನಿನ್ಗೆ ಇದೇ ನಾನು ಸಂಸ್ಕಾರ ಕಲಿಸಿದ್ದು? ಹೊರಗ್ನವ್ರಿಗಂದ್ರೆ ಭಯ ಬೀಳ್ತೀಯ, ಅತ್ತೆ ಮಾವನ್ಗಂದ್ರೆ ಎದೆ ಮೇಲೆ ಹೋಗ್ತೀಯ ಅಲ್ವಾ? ಅವರು ನಿನ್ನ ತಂದೆ ತಾಯಿ ಇದ್ದ ಹಾಗೆ. ಅಲ್ಲಿ ನಿನ್ನ ತಂದೆ ತಾಯಿನ ಬಿಟ್ಟು ಬಂದೆ ಅಂದಮೇಲೆ ಇವ್ರಿಗೆ ನೀನು ತಂದೆ ತಾಯಿ ಸ್ಥಾನನ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಇವ್ರ ಜೊತೆ ಜಗಳ ಕಾಯೋದು ಪ್ರತಿದಿನ ನಿಮ್ಮ ಮನೇಲಿ ಕೇಳಿ ಕೇಳಿ ನನಗೂ ಸಾಕಾಗಿ ಹೋಗಿತ್ತು. ನಮ್ಮನೆ ನಿಮ್ಮನೆ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ನೀವು ಮಾತಾಡೋದೆಲ್ಲನೂ ಕೇಳಿಸ್ತಾ ಇತ್ತು. ನಾನು ಅಂದ್ಕೊಳ್ತಾ ಇದ್ದೆ, ಪಾಪ ನಮ್ಮ ಸರೋಜಮ್ಮನಿಗೆ ಇಂಥ ಸೊಸೆ ಸಿಗಬಾರಿತ್ತು ಅಂತ. ನಮ್ಮ ಸರೋಜಮ್ಮ ದೇವರು ದೇವ್ರ ಥರ, ಇಂಥ ಅತ್ತೆ ಪಡೆಯೋಕೆ ನೀನು ಎಷ್ಟು ಪುಣ್ಯ ಮಾಡಿದ್ಯಾ ಗೊತ್ತಾ? ಅದನ್ನ ಬಿಟ್ಟು ಪ್ರತಿದಿನ ಏನಾದರೂ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಮಾಡ್ತಾನೆ ಇರ್ತೀಯ. ಅತ್ತೆ ಜೊತೆ ಬಿಟ್ರೆ ಮಾವನ ಜೊತೆ ಬಿಟ್ರೆ ಗಂಡನ ಜೊತೆ, ಇವಾಗ ನನ್ನ ಜೊತೆ ಬೇರೆ ಜಗಳ ಕಾಯೋಕೆ ಬಂದ್ಬಿಟ್ಟಿದ್ಯಾ ನೀನು. ಇವ್ರನ್ನ ನೀನು ಬಡ್ದು ಬಾಯಿಗೆ ಹಾಕೋತಿದ್ದೆ, ಆದರೆ ಹೊರಗ್ನವ್ರನ್ನ ಬಡ್ದು ಬಾಯಿಗೆ ಹಾಕೊಳ್ಳೋಕೆ ಆಗೋದಿಲ್ಲ. ಹೊರಗ್ನವರು ಒಂದು ಬಿಗಿತಾರೆ ಕಪಾಳಕ್ಕೆ, ಆದರೆ ಮನೆಯವರು ಅದೇ ಕೆಲಸ ಮಾಡ್ಬೋದಾಗಿತ್ತಲ್ವಾ? ಯಾಕೆ ಹೊರಗ್ನವ್ರಿಗಷ್ಟೇ ಅಷ್ಟೊಂದು ಅಧಿಕಾರ ಇದೆ, ಮನೆಯವ್ರಿಗೆ ಹೊಡೆಯೋ ಅಧಿಕಾರ ಇಲ್ಲ ಅಂದ್ಕೊಂಡಿದ್ಯಾ ನೀನು? ನಿನ್ನ ಗಂಡ ಅತ್ತೆಗೆ ಮಾವನಿಗೆ ಹೊಡೆಯೋ ಅಧಿಕಾರ ಇಲ್ಲ ಅನ್ಕೊಂಡಿದ್ಯಾ? ಅವರು ಹೋಗ್ಲಿ ಬಿಡು, ನನ್ನ ಸೊಸೆ ನನ್ನ ಹೆಂಡತಿ ಅಂತ ಕೈ ಬಿಟ್ಟು ನಿನ್ನನ್ನು ಹೊಟ್ಟೆ ಒಳಗೆ ಹಾಕೊಂಡು ನಿನ್ನನ್ನು ಜೋಪಾನ ಮಾಡಿದ್ದಾರೆ. ಅದನ್ನ ನೆನ್ಪಿಟ್ಕೊಂಡು ಮಾತಾಡು. ಹೌದು ಆಂಟಿ, ನೀವು ಹೇಳೋದು 100ಕ್ಕೆ 100 ಸತ್ಯ. ಅತ್ತೆ ನನ್ನ ಕ್ಷಮಿಸ್ಬಿಡಿ, ನಾನು ಹೋಗ್ಬಿಟ್ಟು ಮಾವ ಅವ್ರಿಗೂ ಕ್ಷಮೆ ಕೇಳ್ತೀನಿ, ನನ್ನ ಗಂಡನಿಗೂ ಕ್ಷಮೆ ಕೇಳ್ತೀನಿ, ಕ್ಷಮಿಸ್ಬಿಡಿ ಅತ್ತೆ ನನ್ನನ್ನು. ಇರಲಿ ಬಿಡಮ್ಮ, ಇರಲಿ. ಅನು, ನಿಮ್ಗೆ ಇವಾಗಲಾದ್ರೂ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ಅನು, ನೀವು ನಮ್ಮ ಕಂಪೌಂಡಲ್ಲಿ ಕಸ ಹಾಕಿದ್ದಕ್ಕಿಂತ ನನಗೆ ಸಿಟ್ಟು ಬರಲಿಲ್ಲ. ನೀವು ಇವಾಗ ಖುಷಿ ಖುಷಿಯಾಗಿ ಅತ್ತೆ ಸೊಸೆ ಮನೆಯವರು ಎಲ್ಲ ಫ್ಯಾಮಿಲಿ ಖುಷಿ ಖುಷಿಯಾಗಿದ್ದೀರಲ್ಲ, ಅದೇ ನನಗೆ ಖುಷಿ. ಇವಾಗಲೂ ನೀವು ಜಗಳ ಮಾಡೋದನ್ನ ಬಿಟ್ಟು ಚೆನ್ನಾಗಿರಮ್ಮ, ಹೋಗ್ಲಿ ಬಿಡು, ಇವಾಗ ಬೇಜಾರು ಮಾಡ್ಕೋಬೇಡ. ಸರಿ ಆಂಟಿ.
ಸಾರಿ ಆಂಟಿ, ಈ ಕಸನ ತೆಗೆದ್ಬಿಟ್ಟು ನಾನೇ ಚೆಲ್ತೀನಿ. ನಾಳೆಯಿಂದ ನಾನು ಕಸನ ಕಸದ ಗಾಡಿಯವ್ರಿಗೆ ಹಾಕ್ತೀನಿ, ಅಕ್ಕಪಕ್ಕದ ಬೀದಿಯವ್ರ ಮನೆಯಲ್ಲಿ ಹಾಕೋದಿಲ್ಲ. ಇರ್ಲಿ ಬಿಡಮ್ಮ, ಅತ್ತೆ ಸೊಸೆ ಒಂದಾದ್ರಲ್ಲ ಅಷ್ಟೇ ಸಾಕು, ತುಂಬ ಖುಷಿ ಇದೆ ನನಗೆ. ನೋಡಿದ್ರ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ಸ್ಟೋರಿ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಸ್ವಲ್ಪ ವಿಡಿಯೋಸ್ ಹಾಕೋದು ಲೇಟ್ ಆಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಆ ಮನೇಲಿ ಸ್ವಲ್ಪ ಕೆಲಸಗಳು, ಒತ್ತಡಗಳಿಂದ ನನಗೆ ವಿಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಆದರೂ ನಾನು ವಿಡಿಯೋಸ್ ಮಾಡಿ ಹಾಕ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.